ಹಾಯ್, ನಾನು ನಿಮ್ಮ ಮನಸ್ಸಿನ ಮಾತಾಡ್ತಾ ಇರೋದು. Welcome to my YouTube channel. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಅದು ತುಂಬ ಖುಷಿ ವಿಚಾರ ಏನಪ್ಪ ಅಂದರೆ, Chandan Shetty ಅವರು ನನ್ನ ಸ್ಟೇಜ್ ಮೇಲೆ ಕರೆದಿದ್ರು. ಫುಲ್ ಎಕ್ಸೈಟ್ಮೆಂಟ್ಗೆ ಕಿರ್ಚಾಡ್ತಾ ಇದ್ದೆ. ಆ, ಈ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಆ್ಯಂಡ್ ಇದನ್ನು ಇನ್ಸ್ಟಾದಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೆ. ಅಲ್ಲಿ ಟೂ ಮಿಲಿಯನ್ ವ್ಯೂಸ್ ಹೋಗ್ಬಿಟ್ಟಿದೆ. ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ.
ಏನೋ ಒಂದು ಮೂಡ್ ಬರ್ಸ್ಕೊಂಡು ಆಡ್ತಾ ಜಡಮನದ ಮೌನ ಮುರಿದು, ಬಿಸಿ ಉಸಿರನ್ನು ನೀ ಬಗೆದು, ನಿಟ್ಟುಸಿರನ್ನು ನೀ ತೆಗೆದು, ನನ್ನೊಮ್ಮೆ ಆವರಿಸು ಈ ಬೇಗೆ ನೀ ಹರಿಸು ಮನದಾಳದ ಉಲ್ಲಾಸ ನೀ. ಕಣ್ಣಲ್ಲೂ ನೀನೇ, ನಿಂತಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ ಸಖಿ. ಕಣ್ಣಲ್ಲೂ ನೀನೇ, ಕನಸಲ್ಲೂ ನೆನ್ನೆಗಳು ನೀ, ನಾಳೆಗಳು ನೀ, ಎಂದೆಂದು ನೀನೇ ಸಖಿ.
ಪೂಜೆಗೆ ಬಂದೆ ಈಶ್ವರನ ದರ್ಶನಕ್ಕಾಗಿ. ಪೂಜೆಗೆ ಬಂದೆ ಮಾದೇಶ್ವರ ಎನ್ನ ದರ್ಶನಕ್ಕಾರೆ ಈಶ್ವರ.
ಶಂಕರ ಪ್ರೇಮಾಂಕುರ ಆದ ನಂತರ ನೆಮ್ಮದಿ ದೂರ. ಯಾಕೀ ತರ ಹೇಳು ಪ್ರೇಮ ಅನ್ನೋದ ಹುನ್ನಾರ, ಇದರಿಂದ ಶಾಂತಿ ಸಂಹಾರ.
ಮೆಚ್ಚು ಹುಡುಗ Kannada rapper. C H A N D A N S H E T T Y.
Chandan Shetty.
ಮಾಡುವ ಕೋಟಿ ಕೋಟಿ ನಮಸ್ಕಾರ. ನಮ್ಮ ಕಾಪಾಡು ಗುರು ಇವಳು, ಕನ್ನಡದಲ್ಲಿ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ. ನಮಸ್ಕಾರ ಪ್ರವೀಣ್ ಶೆಟ್ಟರ್ಗೆ. ಮೂವತ್ತೈದು, ನಲವತ್ತು, ಐವತ್ತು. ಓಕೆ, ಪ್ರೂವ್ ಆಗೋಯ್ತು. Girls are winners. ಹೆಬ್ಬಗೋಡಿಯಲ್ಲಿ ಬಾಯ್ಸ್ ಏನೇ ಮಾಡಿದ್ರು ಹೆಣ್ಮಕ್ಳ strong Guru. Okay, this song is for all. Come on, girls.
Thank you so much. And ಇಲ್ಲಿ ನೆರೆದಿರುವಂತ ಎಲ್ಲ ನನ್ನ ಪ್ರೀತಿಯ.
ಅದು ತುಂಬಾನೇ ಖುಷಿ ಆಯಿತು ನಾನು Chandan Shetty ಸರ್ನ ಮೀಟ್ ಮಾಡಿದ್ದು, ಮತ್ತು ನನಗೆ ಅವರು ಹೈಫೈ ಕೊಟ್ಟರು, ಅದು ಇನ್ನೂ ಕೂಡ ಖುಷಿ ಆಯಿತು. Thank you so much ನನ್ನ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತನಿಷಾ ಜೊತೆ ಬರ್ತೀನಿ.